ಅವರು ಶ್ವಾಸದಲ್ಲಿಯೇ ದೇವರನ್ನು ಕಂಡರು. ನೀವು ಮತ್ತು ನಾನು ಕೂಡ ಇಂದಿನಿಂದಲೇ ಆ ಪಥವನ್ನು ಹಿಡಿಯಬಹುದು. ಪಾರಮಹಂಸ ಯೋಗಾನಂದರ ಜೀವನ ಒಂದು ಬೆಳಕಿನ ದೀಪವಾಗಿದೆ. ಅದರ ಪ್ರಭೆಯಲ್ಲಿ ನಾವು ನಮ್ಮ ದಾರಿಯನ್ನು ನೋಡೋಣ. ಯಾತ್ರಿಕರೇ, ನಾವು ಈ ಭೌತಿಕ ಲೋಕದಲ್ಲಿ ಒದ್ದಾಡುತ್ತಿರುತ್ತೇವೆ, ಆದರೆ ನಮ್ಮೊಳಗೆ ಇರುವ ಅವಿನಾಶಿ ಶಕ್ತಿಯನ್ನು ಮರೆತುಬಿಡುತ್ತೇವೆ. ಆ ಶಕ್ತಿಯನ್ನು ಮತ್ತೆ ಕಂಡುಕೊಳ್ಳಲು ಯೋಗಿಯೊಬ್ಬನ ಆತ್ಮಯಾತ್ರೆಯನ್ನು ಅರಿತರೆ ಸಾಕು. ಅವರು ಪಾರಮಹಂಸ ಯೋಗಾನಂದ. ಅವರ ಆತ್ಮಕಥೆ ಇದು ಕೇವಲ ಕಥೆ ಅಲ್ಲ. ಇದು ಆಧ್ಯಾತ್ಮಿಕ ಯುದ್ಧ, ಒಂದು ಶುದ್ಧತೆಯ ಪಥ. ಈ ಪುಸ್ತಕ Autobiography of a Yogi ಪಾಶ್ಚಾತ್ಯ ಜಗತ್ತಿಗೆ ಯೋಗದ ಪ್ರಥಮ ಬಾಗಿಲು. ಇದು ಒಂದು ಆತ್ಮದ ಕರೆಯು, ಇದು ಬದುಕನ್ನು ಬದಲಾಯಿಸಿದ ಅನೇಕರಿಗೆ ಪ್ರೇರಣೆಯಾಯಿತು. ಯೋಗಾನಂದರ ಬಾಲ್ಯ ಹಾಗೂ ಹುಡುಕಾಟ. ಮುಕುಂದ ಲಾಲ್ ಘೋಷ್ ಎಂದು ಜನಿಸಿದ ಈ ಯೋಗಿಯು ಒಂದು ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಗೋರಖ್ಪುರ್ನಲ್ಲಿ ಹುಟ್ಟಿದವರು. ಅವರು ಮಗುವಾಗಿದ್ದಾಗಲೇ ಅವರಿಗೆ ದೇವರ ದರ್ಶನದ ಆಸೆ, ಧ್ಯಾನದ ಆಕರ್ಷಣೆ. ಅವರು ತಮ್ಮ ಸ್ನೇಹಿತನೊಂದಿಗೆ ಹಲವಾರು ಬಾರಿ ಹಿಮಾಲಯಕ್ಕೆ ಓಡಿದ್ದರು, ಗುರುಗಳನ್ನು ಹುಡುಕಲೆಂದು. ಅವರ ಆತ್ಮ ಕೇಳುತ್ತಿತ್ತು, ನಾನೀಗ ಎಲ್ಲಿಗೆ ಹೋಗಬೇಕು? ಮುಖ್ಯ ಘಟನೆಗಳು. ನೈಸರ್ಗಿಕ ಪ್ರೇಮ ಧ್ಯಾನದತ್ತ. ತಂದೆಯ ಆಶೀರ್ವಾದ, ನಿನ್ನ ಮೋಕ್ಷಕ್ಕೆ ದೇವರು ದಾರಿ ತೋರಿಸಲಿಕ್ಕೆ ಕಾಯುತ್ತಿದ್ದಾರೆ. ಬಾಲ್ಯದ ಲೀಲಾ. ಓದುತ್ತಿದ್ದ ಪುಸ್ತಕಗಳು ರಾಮಾಯಣ, ಭಗವದ್ಗೀತೆ. ಗುರು ಶ್ರೀ ಯುಕ್ತೇಶ್ವರರ ದರ್ಶನ. ಒಂದು ದಿನ ಅವರ ದೃಷ್ಟಿ ಒಂದು ವ್ಯಕ್ತಿಯ ಮೇಲೆ ಬಿತ್ತು, ಶ್ರೀ yukteshwargiri. ಅವರಿಗೆ ಭೇಟಿಯಾದಾಗಲೇ ಅವರು ಹೇಳಿದ ಮಾತು, ನಾನು ನಿನ್ನನ್ನು ಬಹುಕಾಲದಿಂದ ಕಾಯುತ್ತಿದ್ದೇನೆ. ಗುರುವೇ, ನಾನು ಮುಕ್ತನಾಗಬೇಕೆಂದು ಬಯಸುತ್ತೇನೆ. ಗುರು, ಆದರೆ ಮೊದಲು ನಿನ್ನ ಇಚ್ಛೆಯೇ ಶುದ್ಧವಾಗಿರಬೇಕು. ಇಲ್ಲಿ ಆರಂಭವಾಯಿತು ಶಿಷ್ಯ ಗುರು ಬಾಂಧ್ಯ. ಅವರು ಯೋಗಾನಂದರಿಗೆ ಕ್ರಿಯಾಯೋಗ ದ ರಹಸ್ಯಗಳನ್ನು ಪರಿಚಯಿಸಿದರು. ಕ್ರಿಯಾಯೋಗ ಅರ್ಥ ಪ್ರಾಣಶಕ್ತಿಯ ನಿಯಂತ್ರಣ ಮತ್ತು ಆಧ್ಯಾತ್ಮಿಕ ಏಕಾಗ್ರತೆ, ಹೃದಯದಿಂದ ಘಂಟಿಕಾಗ್ರವರೆಗೆ ಶಕ್ತಿಯ ಚಲನೆ. ಪಶ್ಚಿಮ ಜಗತ್ತಿಗೆ ಯೋಗದ ದಾರಿ. ಅವರು ತಮ್ಮ ಗುರುಯವರ ಆದೇಶದಂತೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಮೆರಿಕಕ್ಕೆ ಪ್ರಯಾಣಿಸಿದರು. ಅಲ್ಲಿ ಬೋಸ್ಟನ್ ನಗರದಲ್ಲಿ ಧರ್ಮವಿಜ್ಞಾನ ಎಂಬ ವಿಷಯದ ಕುರಿತು ಭಾಷಣ ಮಾಡಿದರು. ಅವರು ಅಮೆರಿಕದ ಅನೇಕ ಜನರಿಗೆ ಮೊದಲ ಬಾರಿಗೆ ಯೋಗ, ಪ್ರಾಣಾಯಾಮ, ಧ್ಯಾನದ ಅರಿವನ್ನು ತಂದರು. ಮುಖ್ಯ ಸ್ಥಳಗಳು ಲಾಸ್ ಏಂಜಲೀಸ್, ಎಸ್ಆರ್ಎಫ್ ಸಂಸ್ಥೆಯ ಸ್ಥಾಪನೆ ಮೌಂಟ್ ವಾಷಿಂಗ್ಟನ್, ಅವರ ಆಧ್ಯಾತ್ಮಿಕ ಕೇಂದ್ರ ಬೋಸ್ಟನ್, ಮೊದಲ ಭಾಷಣ International Congress of Religious Liberals. ಯೋಗಾನಂದರು ಅನೇಕ ಆಧ್ಯಾತ್ಮಿಕ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಅವರಲ್ಲಿ ಆತ್ಮಸಾಕ್ಷಾತ್ಕಾರದ ಭಾವನೆ, ಪರಮಾನಂದದ ತಲ್ಲೀನತೆ ಮತ್ತು ದೈವದ ಅನುಭವ ಹತ್ತಿರದ ವಾಸ್ತವ.
ಆಧ್ಯಾತ್ಮಿಕ ಅನುಭವಗಳು, ಅಸ್ಟ್ರಲ್ ಲೋಕ ಪ್ರವೇಶ, mahavatarbabajiಯ ದರ್ಶನ, ಆಧ್ಯಾತ್ಮಿಕ ಮುಕ್ತಿಯ ಸ್ಥಿತಿ, ಸಮಾಧಿ. ಅವರು ಒಂದು ಸಂದರ್ಭದಲ್ಲಿ ಹೇಳುತ್ತಾರೆ, ನಾನು ನನ್ನ ಶರೀರದಿಂದ ಹೊರಬಂದೆ, ನಾನು ಆಕಾಶದ ಭಾವನೆಗಳಾಗಿ ಹರಡಿದ್ದೆ. ಇದು ಧ್ಯಾನದ ಗಂಭೀರತೆಯ ಅನುಭವ. ಈ ಪುಸ್ತಕವು ಕೇವಲ ವ್ಯಕ್ತಿಯ ಜೀವನವಲ್ಲ, ಅದು ನಮ್ಮ ಜೀವನದ ಕನ್ನಡಿ. ಅದರಲ್ಲಿನ ಪಾಠಗಳು ನಮ್ಮ ಪ್ರತಿದಿನದ ಬದುಕಿಗೆ ಅನ್ವಯಿಸುತ್ತವೆ. ಗುರುವಿನ ಸನ್ನಿಧಿ ಆತ್ಮೋದ್ಧಾರದ ದಾರಿ, ನಿಯಮಿತ ಧ್ಯಾನದ ಶಕ್ತಿ, ಪ್ರಣಯ, ಶಾಂತಿ, ಸೇವೆ, ಆತ್ಮಸಾಕ್ಷಾತ್ಕಾರದ ಮೂಲಗಳು. ಅವರು ಹೇಳಿದರು, ಅಂತರಂಗದಲ್ಲಿ ದೇವರನ್ನು ಕಂಡವನು ಯಾವ ಭೇದವನ್ನು ನೋಡಲಾರನು. ಇಲ್ಲಿ ನಾವು ಕಾಣೋಣ, ಯೋಗಾನಂದರು ತಿಳಿಸಿದಂತೆ ಮೂರು ಮೂಲಭೂತ ಹಂತಗಳು: ಸೂಕ್ಷ್ಮ ಉಸಿರಾಟ, ಪ್ರಾಣಶಕ್ತಿ ಶುದ್ಧೀಕರಣ, ಓಂ ಜಪ, ಧ್ವನಿಯ ಏಕಾಗ್ರತೆ, ತಲ್ಲೀನತೆ, ದೇವದರ್ಶನದ ಸ್ಥಿತಿ. ಸಂಪೂರ್ಣ ಕ್ರಿಯಾಯೋಗದ ಅಭ್ಯಾಸ ಗುರುದಿಂದಲೇ ಆಗಬೇಕು. ಯೋಗಿಯ ಪ್ರಭಾವ ಜಗತ್ತಿನ ಮೇಲೆ. Steve Jobs, George Harrison, Christopher Isherwood ಅವರ ಜೀವನವನ್ನು ಈ ಪುಸ್ತಕ ಪ್ರಭಾವಿತ ಮಾಡಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ನಲವತ್ತೈದು ಭಾಷೆಗಳಲ್ಲಿ ಅನುವಾದ. ಭಾರತದಲ್ಲಿ ಯೋಗದ ಸಾರವನ್ನು ಪುರಾಣ ಗಂಭೀರತೆಯಿಂದ ಮರೆಮಾಡದೆ ಪಾಶ್ಚಾತ್ಯರಿಗೆ ಪರಿಚಯಿಸಿದ ಮೊದಲ ಯೋಗಿ. ನೀವು ಈ ಪುಸ್ತಕವನ್ನು ಓದಿದ್ದೀರಾ? ಇಲ್ಲದಿದ್ದರೆ ಈಗಲೇ Amazon ನಿಂದ ಖರೀದಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೆಂದು ತೋಚಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಮಾಡಿ, ನಿಮ್ಮ ಮೊದಲ ಆತ್ಮಾನುಭವ ಯಾವಾಗ ಆಗಿತ್ತು? ಧನ್ಯವಾದಗಳು. ಹರಿ ಓಂ. ಶಾಂತಿ ಶಾಂತಿ ಶಾಂತಿ.